ನಮಸ್ಕಾರ ನನ್ನ ಎಲ್ಲ ಕರ್ನಾಟಕ ಜನತೆಗೆ. ಇವತ್ತಿನ ಈ ವಿಡಿಯೋ ಮಾಡಲಿಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ಒಂದು ರೀಸೆಂಟಾಗಿ ಒಂದು ಘಟನೆ ನಡೆಯುತ್ತೆ. ಆ ಘಟನೆ ಏನಪ್ಪಾ ಅಂತಂದ್ರೆ, ಒಬ್ಬ ಕಾಲೇಜ್ ಹೋಗುವ ವಿದ್ಯಾರ್ಥಿ ಬಸ್ಸಿನ ಗಾಲಿ ಒಳಗೆ ವೀಲ್ನೊಳಗೆ ಬಿದ್ದು ಸಾವನ್ನಪ್ತಾನ. ಬಟ್ ಆ ಒಂದು ಸಂಗತಿಯನ್ನ ನೋಡಿ ನನಗೆ ಕೆಲವೊಂದು ಮಾನಸಿಕವಾಗಿ ತುಂಬಾ ಬೇಜಾರಾಯ್ತು. ಇವಾಗಿನ ಸದ್ಯದ ಪರಿಸ್ಥಿತಿ ಏನಾಗಿದೆಯಪ್ಪ ಅಂತಂದ್ರೆ, ಸ್ಕೂಲಿನ ಮಕ್ಕಳಿಗೆ ತುಂಬಾ ತೊಂದರೆಯಾಗಿರುವಂತ ಪರಿಸ್ಥಿತಿ ಬಂದೊದಗಿದೆ. ಈಗ ಏನಾಗಿತ್ತು ಅಂತಂದ್ರೆ, ಆಲ್ಮೋಸ್ಟ್ ಆಲ್ ಮಹಿಳೆಯರಿಗೆ ಬಸ್ ಪ್ರಯಾಣ ಫ್ರೀ ಇರುವ ಕಾರಣದಿಂದ ಬೇಗ ಬೇಗ ಹತ್ತೋದಾಗ್ಲಿ, ನೂಕು ನುಗ್ಗೊಂದು ಮುಂದ್ಗಡೆ ಹೋಗಿ ನಿಂತು ಬಿಡ್ತಾರ. ಬಟ್ ಸಮಯಕ್ಕೆ ಸರಿಯಾಗಿ ಈ ಸ್ಟೂಡೆಂಟ್ಗಳ ಸ್ಕೂಲ್ ಕಾಲೇಜಿಗೆ ಹೋಗುವಂತ ಸಂದರ್ಭ ಇರ್ತೈತಿ. ಇವರು ಮಹಿಳೆಯರಾಗ್ಲಿ ಪ್ರಯಾಣಿಕರ ಅವ್ರಿಗೆ ಅವಕಾಶ ಮಾಡಿ ಕೊಡಂಗಿಲ್ಲ. ಬಸ್ ಒಳಗಡೆ ಬಸ್ಸಿನಲ್ಲಿ ಒಳಗಡೆ ಹೋಗಾಕ ಅವ್ರಿಗೆ ಲೇಟ್ ಆಕೈತಿ, ಅಲ್ಲಿ ಒಂದು ಫೀಡ್ ತಪ್ತಾವು ಅಂತ ಅನ್ನೋದು ವಿಚಾರ ಮಾಡಂಗಿಲ್ಲ. ತಾವು ಒಳಗಡೆ ಹೋಗಿ ನಿಂತು ಇವ್ರಿಗೆ ನಿಂದ್ರಾಕ ಕುಂದ್ರಾಕ ಅವಕಾಶ ಕೊಡಂಗಿಲ್ಲ. ಆ ಕಾರಣದಿಂದ ಒಂದು ಗದಗ ಡಿಸ್ಟಿಕ್ ನರಗುಂದ ತಾಲೂಕು ಕೊಣ್ಣೂರು ಗ್ರಾಮದೊಳಗ ಒಂದು ಘಟನೆ ನಡೀತೈತಿ. ಅದೇನಪ್ಪಾ ಅಂತಂದ್ರ, ಒಳಗಡೆ ಎಲ್ಲರೂ ಬಸ್ಸಿಗೆ ಹತ್ತು ಸಂದರ್ಭದೊಳಗ ಆ ಹುಡುಗ ಎಲ್ಲರಿಗೂ ಅವಕಾಶ ಮಾಡಿಕೊಡ್ತಾನ. ಒಳಗ ಹತ್ತಾರ ಲೇಡೀಸ್ಗಾಲಿ ಒಂದಿಷ್ಟು ಗರ್ಲ್ಸಿಗೆ ಅವಕಾಶ ಮಾಡಿಕೊಟ್ಟು ಅವ ಏನ್ ಮಾಡ್ತಾನ ಪಾಪ, ತಾನು ಹತ್ತಿ ನಿಂದ್ರಾಕ್ ಹೋಗಿ ಒಂಚೂರು ಲಾಸ್ಟ್ ಎಡ್ಜಿಗೆ ಬಸ್ ಟರ್ನ್ ಆಗುವ ಹೊತ್ನೊಳಗ ದಡಕಿಗೆ ಕೈ ತಪ್ಪಿ ಹಿಂದ್ಗಡೆ ಗಾಲಿ ಒಳಗ ಬಿದ್ದು ಹಿಂದಿನ ಗಾಲಿ ತಲೆ ಮೇಲೆ ಹತ್ತಿ ಸ್ಪಾಟ್ನ್ಯಾಗ ಡೆತ್ ಆಕ್ಕನ. ಇವಾಗ ಮನಿಗೆ ಒಬ್ಬನೇ ಮಗ ಆಗಿರುವ ಕಾರಣದಿಂದ ಆ ಹಿಂದ್ಗಡೆ ಒಂದು ದಿನದ ಹಿಂದ ತಾಯಿ ಜೊತೆ ಹತ್ತಿ ಹೊಲಕ್ಕೆ ಹೋಗಿ ಹತ್ತಿ ಬಿಡಿಸಿ ಮನೆಗೆ ಆಧಾರವಾಗಿರುವಂತ ಮಗ ಸಾವನ್ನಪ್ತಾನ. ತಂದೆ ತಾಯಿ ಮುಂದೆ ಮರಣ ಹೊಂದಿದ್ದನ್ನ ನೋಡಿ ಆ ಜೀವಗಳ ಎಷ್ಟು ಅಲ್ಲೋಲ ಕಲ್ಲೋಲ ಆಗಿರ್ತಾವು ಅನ್ನೋದು ಕೆಲವೊಂದು ಊಹೆ ಮಾಡ್ಕೊಂಡ್ರೆ ನಮ್ಗ ಬಹಳ ಕಷ್ಟ ಅಂತ ಅನ್ಸುತ್ತ. ಅದೇ ಒಂದು ವಿಚಾರವಾಗಿ ನಾ ಪ್ರತಿಯೊಬ್ಬರಿಗೂ ದಯಮಾಡಿ ಒಂದು ಮಾತಿನ ಮುಖಾಂತರ, ನನ್ನ ವಿಡಿಯೋ ಮುಖಾಂತರ ಒಂದು ಸಂದೇಶ ಕೇಳ್ಕೊಂತೀನಿ. ಶಾಲಾ ಮಕ್ಕಳಿಗೆ ನೀವು ಏನು ಕೊಡ್ತಿರೋ ಬಿಡ್ತಿರೋ ಮಾಡ್ತಿರೋ ಗೊತ್ತಿಲ್ಲ, ಅವ್ರಿಗೆ ಪ್ರತಿಯೊಬ್ಬರಿಗೂ ಸ್ಕೂಲ್ ಕಾಲೇಜಿಗೆ ಹೋಗುವಂತ ಯುವಕರಿಗೆ, ಯುವತಿಯರಿಗೆ, ಸಣ್ಣ ಮಕ್ಕಳಿಗೆ ಬಸ್ಸಿನಲ್ಲಿ ಹೋಗೋದಕ್ಕೆ ಅವಕಾಶ ಮಾಡಿಕೊಡ್ರಿ. ಹೋಗೋ ಟೈಮ್ನೊಳಗ, ಬರೋ ಟೈಮ್ನೊಳಗ. ಆಮೇಲೆ ನಿಮ್ಮ ಪ್ರಯಾಣ ಇದ್ದಿದ್ದು ಸದಾನಿಧಿ ಇದ್ದೇ ಇರ್ತೈತಿ. ಅವಾಗ ನೀವು ಜರ್ನಿ ಮಾಡಿ ಒಂದ್ ಬಸ್ ಬಿಟ್ಟು ಕೊಟ್ರೆ ಹಿಂದೆ ಇನ್ನೊಂದು ಬಸ್ ಇದ್ದೇ ಇರ್ತೈತಿ. ಅವ್ರಿಗೆ ಅವಕಾಶ ಮಾಡಿಕೊಟ್ರೆ ಅಂದ್ರೆ ಅವ್ರು ಹೋಗಿ ಸರಿಯಾದ ಸಮಯಕ್ಕೆ ಸ್ಕೂಲ್ ಕಾಲೇಜಿಗೆ ಸೇರ್ತಾರ. ಅವ್ರಿಗೂ ಒಂದು ಒಳ್ಳೆ ರೀತಿಯಾದಂಥ ಎಜುಕೇಶನ್ ಸಿಗ್ತೈತಿ. ಬಟ್ ಇವಾಗ ಆ ಸರ್ಕಾರ ಈ ಸರ್ಕಾರ ಅಂತ ನಾ ಮೆನ್ಷನ್ ಮಾಡಕ್ ಹೋಗೋದಿಲ್ಲ. ಅವ್ರವ್ರ ಅನುಕೂಲಕ್ಕೆ ಅನಾನುಕೂಲಕ್ಕೆ ಕೆಲವೊಂದಿಷ್ಟು ಬೇಕು ಬೇಡಿಕೆಗಳನ್ನ ಕೊಟ್ಟಿರ್ತಾರ ತಮ್ಮ ತಮ್ಮ ಸರ್ಕಾರದ ಅನುಕೂಲ ಅನಾನುಕೂಲದ ಬಗ್ಗೆ. ಬಟ್ ನಮಗೆ ಯಾವ ಪಕ್ಷದ ರೀತಿಯಾಗಿ ನಾನು ನನ್ನ ವಿಚಾರಗಳನ್ನ ವ್ಯಕ್ತಪಡಿಸಾಕತ್ತಿಲ್ಲ. ಬಟ್ ಒಂದ ಉದ್ದೇಶಪ್ಪ ಅಂದ್ರೆ ಈ ಸ್ಕೂಲು ಕಾಲೇಜ್ ಮಕ್ಕಳಿಗೆ ಅನಾನುಕೂಲತೆ ಆಗತೈತಿ, ಪ್ರಾಣ ಹಾನಿ ಆಗತ್ತವು. ಅದಕ್ಕೆ ಒಂದು ಒಳ್ಳೆ ರೀತಿಯಾದಂಥ ಒಂದು ವ್ಯವಸ್ಥೆ ಆಗಲಿ, ಪ್ರಾಣ ಹಾನಿ ಆಗದೇ ಇರೋ ಥರ ತಮ್ಮ ಕೆಲವೊಂದಿಷ್ಟು ಸ್ಕೂಲು ಕಾಲೇಜ್ ಯುವಕ ಯುವತಿಯರು ತಮ್ಮ ಯಾವುದೇ ಥರದಂಥ ನೋವು ಸಮಸ್ಯೆಗಳನ್ನ ಸೈಡಿಗಿಟ್ಟು ಒಂದು ಒಳ್ಳೆಯ ರೀತಿ ಎಜುಕೇಶನ್ ತಗೋಬೇಕಂತಂದು ಪ್ರಯತ್ನ ಮಾಡ್ತಿರ್ತಾರ. ಈ ರೀತಿ ಜೀವಗಳ ಪ್ರಾಣಹಾನಿ ಆದ್ರೆ ಅವರು ಮನೆಗೆ ಆಧಾರವಾಗಿರುವಂಥ ಕುಟುಂಬಗಳ ಅನಾಥ ಹೊಕ್ಕವು. ತಂದೆ ತಾಯಿಗೆ ಆಧಾರವಾಗಿರುವಂಥ ಮಕ್ಕಳು ಹೋದ್ರೆ ಅವರು ಜೀವನ ಮಾಡೋದು ಕಷ್ಟ ಆಗತ್ತೆ. ಕೆಲವೊಂದಿಷ್ಟು ವಿಚಾರಗಳನ್ನ ನೋಡಿದ್ರೆ ಭಾಳ ನನಗೆ ನೋವು ಅನಿಸ್ತ. ಆದ ಕಾರಣ ಪ್ರತಿಯೊಬ್ಬರು ಏನಪ್ಪಾ ಅಂತಂದ್ರೆ ಇದಕ್ಕೊಂದು ನಿಮ್ಮದೇ ಆದಂಥ ಅಭಿಪ್ರಾಯಗಳನ್ನ ನಿಮ್ಮಲ್ಲಿ ಕಂಡ್ಕೊಂಡಿರ್ತೀರಿ. ಎಷ್ಟೋ ಜನ ಮಕ್ಕಳು ನೋಡ್ತಿರ್ತೀರಿ ಸಮಸ್ಯೆಗಳನ್ನ. ಆ ಆಧಾರವಾಗಿ ಆ ಮಕ್ಕಳಿಗೆ ಅನುಕೂಲ ಮಾಡಿಕೊಡ್ರಿ, ಅವ್ರಿಗೆ ಅವಕಾಶ ಸ್ಕೂಲ್ ಕಾಲೇಜಿಗೆ ಹೋಗಕ್ಕೆ ಅವಕಾಶ ಮಾಡಿಕೊಡ್ರಿ. ಅದೇ ರೀತಿ ಏನಾಕಿರ್ತಪ್ಪ ಅಂತಂದ್ರೆ ನಿಮ್ಮದೊಂದು ವಿಚಾರ ನೋಡ್ಕೊಂಡು ನೀವು ಊರಿಗೆ ಹೋಗ್ಬೇಕು, ಅಲ್ಲಿ ಹೋಗ್ಬೇಕು, ಇಲ್ಲಿ ಹೋಗ್ಬೇಕು ಅಂತ ಬಡ ಬಡ ಹತ್ಕೊಂಡು ಮಕ್ಕಳನ್ನ ಹಿಂದಕ್ಕೆ ತಳ್ಕೊಂತ ಹೋಗಕ್ ಹೋಗ್ಬೇಡ್ರಿ. ಆಮೇಲೆ ಈ ಯುವಕರಿಗಾಗಲಿ ಯುವತಿಯರಿಗಾಗಲಿ ಸ್ಕೂಲ್ ಕಾಲೇಜಿಗೆ ಹೋಗೋರಿಗೆ ಯಾರು ದಯವಿಟ್ಟು ಬಾಗಲ್ದಾಗ ನಿಂತ್ಕೊಳಕ್ ಹೋಗ್ಬೇಡ್ರಿ. ಮುಂದ್ಗಡೆ ನಿಮ್ಗೆ ಪ್ಲೇಸ್ ಇತ್ತ ಮುಂದ್ಗಡೆ ಹೋಗ್ರಿ, ಸೀಟ್ ಇತ್ತ ಕೂತ್ಕೋರಿ. ಇಲ್ಲಪ್ಪ ಅಂತಂದ್ರೆ ಬಾಗಲ್ದಾಗ ನಿಂತ್ಕೊಳಕ್ ಹೋಗ್ಬಿಡ್ರಿ. ಆ ತಪ್ಪುಗಳನ್ನ ಕೆಲವೊಂದು ಸಮಯದೊಳಗ ನಾವು ಕಾಲೇಜಿಗೆ ಹಿಂಗೆ ಹೋಗುವ ಹೊತ್ನ್ಯಾಗ ಮಾಡಿದ್ದೇವೆ. ಇವಾಗಿನ ಮೊನ್ನೆ ಘಟನೆ ನೋಡ್ಕೊಂಡು ನಾವು ಅದನ್ನ ಎಚ್ಚೆತ್ಕೊಂಡೇವಿ. ನೀವು ಇವಾಗ ಏನಾಗಿದೆಪ್ಪ ಅಂತಂದ್ರ ಜೀವ ಹುಟ್ಟಿ ಬರಕ ಹುಲ್ಲು ಜನ್ಮಲ್ಲ ಪದೇ ಪದೇ. ಅದಕ್ಕ ಒಮ್ಮೆ ಹೋಯ್ತಂದ್ರ ಯಾರು ಏನ್ ಮಾಡಕ್ ಆಗಂಗಿಲ್ಲ. ನಿಮಗ ಒಳಗಡೆ ಸೀಟ್ ಸಿಕ್ತಾ, ಜಾಗ ನಿಂತ್ಕೊಳಕ್ ಜಾಗ ಇತ್ತ ಒಳಗಡೆ ಹೋಗ್ರಿ. ಇಲ್ಲಪ್ಪ ಅಂದ್ರ ಆ ಬಸ್ ಬಿಟ್ಬಿಡ್ರಿ. ಒಂದ್ ಪೀಡ್ ಬಿಟ್ರಿ ಏನ್ ನಿಮ್ಗೆ ಯಾವ್ದು ಏನ್ ನಿಂದ್ರಂಗಿಲ್ಲ, ನೆಕ್ಸ್ಟ್ ಹೋಗಿ ಜಾಯಿನ್ ಆಗ್ಬೋದು. ಬಟ್ ನಿಮ್ಮ ಜೀವನ ಮೇನ್ ಅಂದ್ಮೇಲೆ ನೀವು ಆ ಬಸ್ ಬಿಟ್ಟು ಹಿಂದ್ಗಡೆ ಬಸ್ಸಿಗೆ ಹೋಗಿ ಆಮೇಲೆ ನಿಮ್ಮ ಸ್ಕೂಲ್ ಕಾಲೇಜುಗಳನ್ನ ತಲುಪ್ರಿ. ನಮ್ಮಲ್ಲಿಯೂ ಸಹ ತಪ್ಪುಗಳು ಇರ್ತಾವು. ನಿಮ್ಮ ತಪ್ಪಿನಿಂದ ನಿಮ್ಮ ಜೀವಕ್ಕೆ ಕುತ್ತು ಬಂದಿರ್ತೈತಿ. ಆ ತಪ್ಪುಗಳನ್ನ ಇನ್ನೂ ಹಿಂದಿರುವಂತ ವಿದ್ಯಾರ್ಥಿಗಳು ಮಾಡಬೇಡ್ರಿ. ಇಷ್ಟು ಒಂದು ಸಂದೇಶ ನನ್ನ ಮೊನ್ನೆ ನೋಡಿದಂಥ ಘಟನೆಯಿಂದ ಇನ್ನೊಬ್ರಿಗೆ ಯೂಸ್ಫುಲ್ ಆಗಲಿ ಅಂತಂದ ಇವತ್ತಿನ ಒಂದು ನನ್ನ ವಿಡಿಯೋ ಟಾಪಿಕನ್ನು ಕೊಟ್ಟಿದ್ದೀನಿ. ಇದು ನಿಮ್ಗೆ ಇಷ್ಟ ಆಗಿದ್ರೆ ಪ್ರತಿಯೊಬ್ಬರು ಮತ್ತು ನಿಮ್ಮ ಊರಿನಲ್ಲಿರುವಂಥ ಯುವಕ ಯುವತಿಯರಿಗೆ, ಕೆಲವೊಬ್ಬರಿಗೆ ಈ ಥರ ಒಂದು ಒಳ್ಳೆಯ ಮಾಹಿತಿ ಕೊಡ್ರಿ. ಯಾಕಂದ್ರೆ ನಿಮ್ಮ ಮನೆ ಮಕ್ಕಳಿಗೂ ಇದೇ ಥರ ಮುಂದೆ ಸಮಸ್ಯೆಗಳಾದರೂ ಆಗಬಹುದು. ಆದಮೇಲೆ ನೀವು ಪ್ರಿವೆನ್ಷನ್ ತಗೊಳ್ಳೋದ್ರಾಗ ಏನು ಉಪಯೋಗ ಇರಂಗಿಲ್ಲ. ಆಗದೆ ಇರೋ ಥರ ನೋಡ್ಕೋದಿರ್ತೈತಲ್ಲ, ಅದು ಮೇನ್ ಆಕತಿ. ಅದಕ್ಕೆ ಈ ನನ್ನ ಒಂದು ವಿಡಿಯೋದೊಳಗೆ ಏನಾದರೂ ತಪ್ಪಾಗಿದ್ರೆ ಕ್ಷಮಿಸ್ರಿ. ಈ ಒಂದು ನನ್ನ ವಿಡಿಯೋ ನಿಮ್ಗೆ ಉಪಯೋಗ ಆಗಿದೆ ಅಂತಂದ್ರೆ, ಪ್ರತಿಯೊಬ್ಬರಿಗೂ ಯೂಸ್ಫುಲ್ ಆಗುತ್ತಂತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಅದೇ ರೀತಿಯಾಗಿ ಪ್ರತಿಯೊಬ್ಬರು ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. Thank you, ಧನ್ಯವಾದಗಳು, ನಮಸ್ತೆ.